ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಇದು ನಿಮಗೆ ರೆಸೊನೇಟ್ ಆದರೆ ಅಥವಾ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಒಂದಿದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಇನ್ನೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಸೊ ಅದರದ್ದೇ ಆದ ಚಾರ್ಜಸ್ ಇದೆ. ಆ ಚಾರ್ಜಸ್ಗೆ ನಿಮ್ಗೆ ಒಪ್ಪಿಗೆ ಇದ್ದರೆ ಮಾತ್ರ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ. ಸೊ ಚಾರ್ಜಸ್ನು ನಾನು ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. 2000 ರುಪೀಸ್ ಆಗುತ್ತೆ, ಅಂದರೆ 2000 ರೂಪಾಯಿಗಳಾಗುತ್ತೆ. ಇನ್ ಕೇಸ್ ನಿಮ್ಗೆ ಬೇಕಿದ್ದರೆ ಮಾತ್ರ, ಎಮರ್ಜೆನ್ಸಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಮಕರ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ 2 ಆಫ್ ಕಪ್ಸ್ ಬಂದಿದೆ. ಲೈಕ್ ಕೆಲವರು ಇಲ್ಲಿ ಲುಕ್ಕಿಂಗ್ ಫಾರ್ ಎ ಲವ್ ಅಥವಾ ಲೈಫ್ ಪಾರ್ಟ್ನರ್ ಅಂತ ಹೇಳ್ತೀನಿ. ಸೊ ಇಲ್ಲಿ ಒಂದು ವಿಷಯನ ನಾನು ಮೆನ್ಷನ್ ಮಾಡೋದೇನೆಂದರೆ ಗ್ರಹಣ ಇದೆ. ಸೊ ಇದು ಗ್ರಹಣ ಯಾವಾಗಿದೆ ಅಂತ ನೀವು ಕೇಳೋದಾದರೆ ಲೈಕ್ ಸೆಪ್ಟೆಂಬರ್ 7ಗೆ 11:11 AM ಸೊ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕಂದ್ರೆ ಎನಿಥಿಂಗ್, ಜಾಬ್, ಮನಿ, ಲವ್, ನೆಮ್ಮದಿ ಲೈಫಲ್ಲಿ, so you can go ahead ಅಂತ ನಾನು ಹೇಳ್ತೀನಿ. ಮ್ಯಾನಿಫೆಸ್ಟೇಷನ್ಗೆ ಒಂದು ಒಳ್ಳೆ ಟೈಮಿಂಗ್ ಅಂತ ನಾನು ಹೇಳ್ಬೋದು. ಇಲ್ಲಿ ನೋಡಿ 2 ಆಫ್ ಕಪ್ಸ್ ಅಂದರೆ ಕೆಲವ್ರಿಗೆ ನಿಮ್ಮ ಲವ್ ಆಫ್ ಲೈಫ್ ಸಿಗುವಂಥ ಚಾನ್ಸಸ್ ಇದೆ ಲೈಫಲ್ಲಿ ಅಂತ ಹೇಳ್ತೀನಿ. ಸೆಕೆಂಡ್ ನನಗೆ 6 ಆಫ್ ಕಪ್ಸ್ ಬಂದಿದೆ. 6 ಆಫ್ ಕಪ್ಸ್ನ ನಾವು ಏನು ಹೇಳ್ತೀವಿ ಅಂದರೆ ನಿಮ್ಮದು ಹಳೆಯ ಫ್ರೆಂಡ್ಸು, ತುಂಬ ದಿನಗಳಿಂದ ಇರೋ ಫ್ರೆಂಡ್ಸು ಮತ್ತೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಬರ್ಬೋದು ಅಂತ ಹೇಳ್ತೀನಿ. ಸೊ ಅಥವಾ ಅವರೇ ನಿಮ್ಮ love of your life ಆಗಿರ್ಬೋದು ಅಂತ ಹೇಳ್ಬೋದು. ಇನ್ ಕೇಸ್ ರೀಕನ್ಸಿಲೇಷನ್ನ ನಾವು ಹೇಳ್ತೀವಿ, ಮತ್ತೆ ಒಂದಾಗೋ ಚಾನ್ಸಸ್ ಇದೆ ಅಂತ ಕಾರ್ಡ್ ಹೇಳುತ್ತೆ. ಥರ್ಡ್ ಕಾರ್ಡ್ ನನಗೆ ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ಫೋರ್ತ್ ಕಾರ್ಡ್ 7 ಆಫ್ ಸೋರ್ಡ್ಸ್ ಬಂದಿದೆ. ಫಿಫ್ತ್ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಒಟ್ಟಿಗೆ ಕಾರ್ಡ್ನ ಯಾಕೆ ತೆಗ್ದಿದ್ದೀನಿ ಅಂತ ಕೇಳ್ಬೋದು ನಿಮಗೆ. ಒಂದು 7 ಆಫ್ ಸೋರ್ಡ್ಸ್ ಬಂದಿದೆ ಅಂದ ತಕ್ಷಣ ಅದ್ರ ಜೊತೆಗೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದ್ದರೆ ನೀವು ಯಾರ ಜೊತೆಗಿದ್ದೀರಾ, ಎಲ್ರಿಗೂ ಅನ್ವಯಿಸಲ್ಲ, ಕೆಲವ್ರಿಗೆ. ಸೊ ಅವ್ರಿಗೇನಾದರೂ ಅಫೇರ್ ಇದೆಯಾ ಅಥವಾ ಚೀಟ್ ಮಾಡ್ತಾ ಇದ್ದಾರೆ ಅಂತ ನೀವು ಅಬ್ಸರ್ವ್ ಮಾಡಿ, ಸ್ಪೈ ಮಾಡಿ ಅಂತ ಹೇಳ್ತೀವಿ. ಅಂದರೆ ಗಮನಿಸಿ ಅಂತ ಹೇಳ್ತೀವಿ. ಡಿಟೆಕ್ಟಿವ್ ಥರ ಅವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಅವ್ರ ಜೊತೆ ಯಾರ ಜೊತೆ ಮಾತಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ ಅಂತ ನಿಮ್ಮ ಪಾರ್ಟ್ನರ್ ಬಗ್ಗೆ ಸೊ ನೀವು ಗಮನನ ಕೊಡಿ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ಅವ್ರು ನಿಮ್ಮ ಜೊತೆ ಇದ್ದರೂ ಕೂಡ they think about someone ಅಂತ ಹೇಳ್ತೀನಿ. ಅವ್ರು ಬೇರೆ ಯಾರ ಬಗ್ಗೆನೋ ಯೋಚನೆ ಮಾಡ್ತಾರೆ, ಬಟ್ ಸತ್ಯ ಏನಿದೆ ಅದು ಖಂಡಿತ ಹೊರಗಡೆ ಬರುತ್ತೆ, ಇಲ್ಲ ಅಂತ ಹೇಳಲ್ಲ ನಾನು. 6th card devil card ಬಂದಿದೆ. ಸ್ಯಾಡ್ ಅಂತ ಅನಿಸ್ಬೋದು ನಿಮಗೆ, ಬಟ್ ಸ್ಟಿಲ್ ನಾನು ಈ ನಿಜ ಏನಿದೆ ಅದು ಹೇಳಬೇಕು. ಕೆಲವ್ರಿಗೆ ನೀವು ಯಾರ ಜೊತೆ ಇದ್ದೀರ ಅವರು ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ ಆಲ್ರೆಡಿ ಅಂತ ನಾನು ಹೇಳ್ತೀನಿ. Devil card like toxic relationship ಅಂತ ಹೇಳ್ಬೋದು. ನಿಮ್ಮನ್ನು ಈ ಫಿಸಿಕಲ್ ಕನೆಕ್ಷನ್ಗೋಸ್ಕರನೋ ಅಥವಾ ದುಡ್ಡುಗೋಸ್ಕರನೋ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಸಮ್ ಒನ್ ಟೇಕಿಂಗ್ ಅಡ್ವಾಂಟೇಜ್ ಅಂತ ಹೇಳ್ತೀನಿ ನಾನು. ಮೇ ಬಿ ನೀವೇ ಆ ಪ್ಲೇಸಲ್ಲಿರ್ಬೋದು, ವೈಸ್ ವರ್ಸ ರೀಡಿಂಗು, ನೀವು ಬೇರೆಯವ್ರ ಅಡ್ವಾಂಟೇಜ್ ಕೂಡ ತೊಗೊಳ್ತಾ ಇರ್ಬೋದು ಅಂತ ಹೇಳ್ಬೋದು.
ಅವ್ರು ನಿಮ್ಮ ಲೈಫಲ್ಲಿ ಆಟ ಆಡ್ತಾ ಇದ್ದಾರೆ, ಪ್ಲೇಯಿಂಗ್ ಗೇಮ್ ಅಂತ ಹೇಳ್ತೀನಿ. ಬಟ್ ಇನ್ ಕೇಸ್ ನಿಮ್ಮ ಲೈಫಲ್ಲಿ ಯಾರಾದರೂ ಮೂರನೇ ವ್ಯಕ್ತಿ ಇದ್ದಾರೆ, ಹಿಡನ್ ಅಫೇರ್ ಅಂತ ಇದ್ದರೆ ಖಂಡಿತ ಅದು ಹೊರಗಡೆ ಬರುತ್ತೆ. ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತೀನಿ. ಸೆವೆಂತ್ ನೋಡಿ, ನನಗೆ ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಕೆಲವ್ರಿಗೆ ಏನಂದರೆ ಏನು ಮಾಡೋದು, ಅವ್ರು ಮತ್ತೆ ಎಕ್ಸ್ ಹತ್ರನೇ ಹೋದರು ವಾಪಸ್ಸು ಅನ್ನೋದು ಇರ್ಬೋದು. ಅವ್ರು ಎಕ್ಸ್ ಮೂರನೇ ವ್ಯಕ್ತಿ ಆಗಿದ್ದಾರೋ ಅಥವಾ ನೀವು ಮೂರನೇ ವ್ಯಕ್ತಿ ಆಗಿದ್ದಾರೋ, ಥರ್ಡ್ ಪರ್ಸನ್ ಯಾರಾದರೂ ಆಗಿರ್ಬೋದು. ಏನು ಅಂದರೆ ಅವ್ರ ಎಕ್ಸಿಗೆ ನೀವು ಥರ್ಡ್ ಪರ್ಸನ್ ಆಗಿರ್ತೀರ, ನಿಮಗೆ ಆ ಎಕ್ಸ್ ಥರ್ಡ್ ಪರ್ಸನ್ ಆಗಿದ್ದಾರೆ. ವಾಪಸ್ ಮತ್ತೆ ತಿರ್ಗಾ ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ಅವ್ರು ವಾಪಸ್ ಮತ್ತೆ ಬರೋ ಚಾನ್ಸಸ್ ಇದೆ. ಬ್ಯಾಕ್ ಆ್ಯಂಡ್ ಫೋರ್ತ್ ಅಂತ ನಾನು ಹೇಳ್ತೀನಿ. ಸೊ ಡಿಸಿಷನ್ ನೀವು ತೊಗೊಳ್ಬೇಕು, ಈ ಥರ ವ್ಯಕ್ತಿ ನಂಬೋದಾ ಬಿಡ್ಬೋದಾ ಅಂತ. ಸ್ಟಿಲ್ ಫ್ಲರ್ಟಿಂಗ್ ಅಂತ ಹೇಳ್ತೀನಿ. ಫ್ಲರ್ಟಿಂಗ್ ಎನರ್ಜಿ ತುಂಬಾ ಇದೆ ಅಂತ ಹೇಳ್ಬೋದು. ಯೋಚನೆ ನೀವು ಮಾಡಬೇಕು ಅಂತ ಹೇಳ್ಬೋದು. ಸೊ ಬೆಸ್ಟ್ ಏನಂದರೆ ಒಳ್ಳೆ ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಲೈಫಲ್ಲಿ ಅಂತ ಹೇಳ್ತೀನಿ. ಗ್ರಹಣ ಬೇರೆ ಬರ್ತಾ ಇದೆ ಸೆಪ್ಟೆಂಬರ್ 7ಲ್ಲಿ. ಸೊ ಎನರ್ಜೀಸ್ ಯಾವ ಥರ ಇರುತ್ತೆ ಅಂದರೆ ಮ್ಯಾನಿಫೆಸ್ಟ್ ಎನಿಥಿಂಗ್ ಅಂತ ಹೇಳ್ತೀನಿ ನಾನು. ಟಾಕ್ಸಿಕ್ ರಿಲೇಷನ್ಶಿಪ್ ಇದೆ, ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲರಿಗೆ ಖಂಡಿತವಾಗ್ಲೂ there is A someone ಅಂತ ಹೇಳ್ತೀನಿ. ಥರ್ಡ್ ಪಾರ್ಟಿ is 100% ಇದ್ದಾರೆ. ಅವ್ರು ಎಷ್ಟೇ ನಾಟಕ ಮಾಡಿದರೂ ಕೂಡ ಅವ್ರನ್ನ ನಾನು ಹೇಳಿದ್ದೀನಿ ಅಂತ ಅವ್ರ ಮೇಲೆ ಡೌಟ್ ಪಡಬೇಡಿ, ಅಬ್ಸರ್ವ್ ಮಾಡಿ ಅಂತ ಹೇಳ್ತೀನಿ. ಟೈಮ್ ತೊಗೊಳ್ಳಿ, 3 months 6 months. So ಹೇಳ್ತೀವಲ್ವ, ಸತ್ಯ ಅದಾಗದೇ ಹೊರಗಡೆ ಬರೋವರೆಗೂ ವೇಟ್ ಮಾಡಿ ಅಂತ ಹೇಳ್ತೀನಿ. ಕೆಲವ್ರಿಗೆ ಸತ್ಯ ಗೊತ್ತಿದ್ರೂ ಅವ್ರ ಜೊತೆನೇ ಇರುವಂಥ ಚಾನ್ಸಸ್ ಇದೆ. Devil card in the sense temperance ಇರೋದ್ರಿಂದ ಕಾಂಪ್ರಮೈಸೇಷನ್ ಅಂತ ಹೇಳ್ತೀವಿ ಕಾರ್ಡಲ್ಲಿ. ನೀವು ಅದರ್ ಪರ್ಸನು ಕಾಂಪ್ರಮೈಸ್ ಆಗಿದ್ದೀರಾ. Thank you.